ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಕಳಿಸಿರೋದು?
ಹಾಂ ಸರ್. ಹಾಂ, Hyundai i10 2010-11 sir, second owner ಗಾಡಿ.
10-11.
ಹಾಂ.
ಸೆಕೆಂಡ್ ಓನರ್ ಆಗಿದ್ದೀರಾ?
ಸೆಕೆಂಡ್ ಓನರ್ ಆಗಿದೆ ಸರ್. ಅದು CNG ಇದೆ ಸರ್.
CNG.
CNG approval ಇದೆ. ಪೆಟ್ರೋಲು CNG ಎರಡೂ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಅದು i10 ಅಲ್ಲಿ ಮ್ಯಾಗ್ನಾ ಅಂತ ಬರುತ್ತೆ ಸರ್. ಮ್ಯಾಗ್ನಾ ಅದು ನಾಲ್ಕು power window, power steering, central lock, AC, Music system, TV ಎಲ್ಲ ಹಾಕ್ಸಿದ್ದೀನಿ.
system.
System, Android system, reverse camera.
Wheel cap ಎಲ್ಲ?
ಕುಷನ್ ಎಲ್ಲ ಹೊಸದಿದೆ ಸರ್.
ಹಾಂ ಹಾಂ
ಗಾಡಿಲಿ ಏನು ಕೆಲಸ ಇಲ್ಲ, ಡೆಂಟ್ ಸ್ಕ್ರಾಚಸ್ ಏನಿಲ್ಲ ಸರ್, ನೀಟ್ ಇದೆ ಗಾಡಿ.
ನೀಟಾಗೈತೆ.
ಹೌದು ಸರ್, ಹೌದು.
ಎಷ್ಟು ಕೊಡ್ತಾರೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಒಂದು 18-20 ಬರುತ್ತೆ ಸರ್. CNG ಒಂದು 30 ಕಿಲೋಮೀಟರ್ ಬರುತ್ತೆ.
18-20, CNG 30ಆ?
ಹೌದು ಸರ್, ಹೌದು ಹೌದು.
ಇಂಜಿನ್ ಕಂಡೀಷನ್?
ಇಂಜಿನ್ ಎಕ್ಸಲೆಂಟ್ ಇದೆ ಸರ್. ಕಂಡೀಷನ್ ಏನು ಓಪನ್ ಇದಿಲ್ಲ, ಸೀಲ್ಡ್ ಇಂಜಿನ್ ಇರೋದು.
ಸೀಲ್ಡ್ ಇಂಜಿನ್ ಐತೆ.
ಹೌದು ಹೌದು ಹೌದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಅದೇ ಸರ್, ಅದೇ ಹಿಂದ್ಗಡೆ ಬ್ಯಾಕ್ ಸ್ಪಾಯ್ಲರ್ ಹಾಕ್ಸಿದ್ದೀನಿ. ರಿವರ್ಸ್ ಕ್ಯಾಮ್ರಾ, ಟಚ್ ಸ್ಕ್ರೀನು ಅವೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿರೋದು ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿದ್ರು.
ಹಾಂ, ಹ್ಯಾಂಡ್ಲ್ ಕ್ರೋಮಿಂಗು.
ಹಾಂ ಹಾಂ
ಆಮೇಲೆ foot rest, driver hand rest.
Door visor ಎಲ್ಲ ಹಾಕ್ಸಿದ್ರು.
Door visor.
Seat cover ಎಲ್ಲ ಚೆನ್ನಾಗಿದೆಯಲ್ಲ?
ಹೌದು ಸರ್, ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ದಾವಣಗೆರೆ ಸಿಟಿಲಿ ಇದೆ ಸರ್ ಗಾಡಿ.
ದಾವಣಗೆರೆ ಸಿಟಿ.
ಹಾಂ ಸರ್, ಹೌದು.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಸರ್, ಅದು 2.35 ಹೇಳ್ತಿದ್ದೀನಿ ಸರ್. ಒಂದು 2.20ರ ತನಕ ಕೊಡ್ತೀನಿ ಸರ್ ಗಾಡಿ.
2.35 ಹೇಳ್ತಿದ್ದೀರಾ, ಒಂದು ಎರಡು ಇಪ್ಪತ್ತು ಕೊಡ್ತೀರಾ?
ಹೌದು ಹೌದು ಹೌದು. ಅದಕ್ಕಂದ್ರೆ CNG approval ಮಾಡ್ಸಕ್ ಹೋದ್ರೆ ಒಂದು 60,000 ಬೇಕು ಸರ್ ಅದು. ನೀವು CNG fit ಮಾಡಿ ಅಪ್ರೂವಲ್ ಮಾಡ್ಸಕ್ ಹೋದ್ರೆ.
ಹಾಂ ಹಾಂ ಹಾಂ
ಎಲ್ಲ ಗಾಡಿಯಲ್ಲೇ ಬಂದಿದೆ, ಏನು ಸಮಸ್ಯೆ ಇಲ್ಲ.
ಗಾಡಿ ಹಾಂ ಹಾಂ
ಅಪ್ರೂವಲ್ ಇದೆ ಅದು. ಒಂದು ಬೆಸ್ಟ್ ರೇಟ್ ಸರ್, ಒಂದ್ 2.20 ಕೊಡ್ತೀನಿ ನೋಡ್ರಿ. ಒಳ್ಳೆ ಅದು ಯಾಕಂದ್ರೆ ಟೈಪ್ 2 ಗಾಡಿ ಅದು, ನ್ಯೂ ಶೇಪ್ ಗಾಡಿ, 2010 ಎಂಡ್ ಅಲ್ಲಿ ಬಂದಿರೋದು.
New shape.
ಹಾ, ನ್ಯೂ ಶೇಪ್ ಗಾಡಿ ಅದು.
2.20 ಫೈನಲ್ ಆಗುತ್ತಾ?
ಹೌದು ಸರ್, ಹೌದು ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು ಸರ್, ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಬರಲಿ ಸರ್, ಆಯ್ತು.
Thank you.
Thank you sir, thank you.